ಸ್ನೇಹಿತರೆ ನಮಸ್ಕಾರ, ನಾನು ಹನುಮಂತ ಬಂಗಿ, ಸಾಮಾಜಿಕ ಕಾರ್ಯಕರ್ತ. ನೋಡಿ, ಯಾದಗಿರಿ ಜಿಲ್ಲೆಯ ಶಾಪುರ್ ತಾಲೂಕಿನ ಟೊಣ್ಣೂರು ಗ್ರಾಮದ ಕೃಷ್ಣ ನದಿಯಲ್ಲಿ ಪರವಾನಗಿ ಇಲ್ಲದೆ ಅಕ್ರಮ ಮರಳುಗಾರಿಕೆ ಮಾಡಿ ಏನಿದ್ರ ನಿಂದ್ರು ಸಾಗಾಣಿಕೆ ಮಾಡುತ್ತಿದ್ದು. ನಾನೆಲ್ಲ ಈ ಬಗ್ಗೆ ಮಾನ್ಯ ಗೌರವಾನ್ವಿತ ಉಚ್ಚ ನ್ಯಾಯಾಲಯದಲ್ಲಿ ಹಲವಾರು ತಟ್ ಹಲವಾರು ಪ್ರಕರಣಗಳು ದಾಖಲು ಮಾಡಿ. ಏ ಎಲ್ಲಿ ತುಂಬಿದಿರಪ್ಪ, ಎಲ್ಲಿ ತುಂಬಿರಿ ಹೇಳು? ಏ ತರ್ ತರ್ಬ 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 ಎಲ್ಲಿ ತುಂಬಿರೋ ನೋಡ ಸ್ನೇಹಿತರೆ, ತರ್ ಬಿಡ್ಬೇಡ. ನೋಡ ಸ್ನೇಹಿತರೆ, ಯಾವ ರೀತಿ ಇವತ್ತು ಅಕ್ರಮ ಮರಳು ಸಾಗಾಣಿಕೆ ಆಗ್ತದೆ. ಇದರಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್, ಡಿವೈಎಸ್ಪಿಗಳು, ತಹಸೀಲ್ದಾರ್ಗಳು ಮತ್ತೆ ಎಲ್ಲರೂ ಸೇರಿ ಅಕ್ರಮ ಮರಳು ಗಣಿಗಾರಿಕೆಯಲ್ಲಿ ಯಾವ್ದರ ಯಾವ ರೀತಿ ಇವತ್ತು ಪಾಲ್ದಾರರಾಗಿದ್ದಾರೆ ತಾವೆಲ್ಲ ಗಮನಿಸಬಹುದು. ನೋಡಿ ಸ್ನೇಹಿತರೆ, ನ್ಯಾಯಾಲಯದಲ್ಲಿ ಹಲವಾರು ಪ್ರಕರಣಗಳು ದಾಖಲು ಮಾಡಿ ಇವತ್ತು ಏ ತರ್ಬನು ನ್ಯಾಯಾಲಯದಲ್ಲಿ ಹಲವಾರು ಪ್ರಕರಣಗಳು ದಾಖಲು ಮಾಡಿ ಇವತ್ತು ಕಾನೂನು ಹೋರಾಟ ಮಾಡಿದ್ರು ಕೂಡ ನಿರಂತರವಾಗಿ ಏನು ಅಕ್ರಮ ಮರಳು ಸಾಗಾಣಿಕೆ ಆಗ್ತದೆ. ತಾವೆಲ್ಲ ಗಮನಿಸಬಹುದು ನೋಡ ಸ್ನೇಹಿತರೆ. ಪ್ಲೀಸ್, ಸರ್ಕಲ್ ಇನ್ಸ್ಪೆಕ್ಟರ್ಗಳು, ಡಿವೈಎಸ್ಪಿಗಳು, ತಹಸೀಲ್ದಾರ್ಗಳು ಸೇರಿ ನಮ್ಮ ನೈಸರ್ಗಿಕ ಸಂಪತ್ತು ಯಾವ ರೀತಿ ಹಾಳು ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಇದರಲ್ಲಿ Shahapur circle inspector, D DYSP ಅವರು, ತಹಸೀಲ್ದಾರರು ಮತ್ತು ಆಮೇಲೆ ಸುರ್ಪುರ್ ಡಿವೈಎಸ್ಪಿ ಅವರು, ಸುರ್ಪುರ್ ಡಿವೈಎಸ್ಪಿ ಅವರು ಎಲ್ಲರೂ ಶಾಮೀಲಾಗಿ ಇವತ್ತೇನು ಅಕ್ರಮವಾಗಿ ಸಾಗಾಣಿಕೆ ಮಾಡಲು ಇವತ್ತು ಕುಮ್ಮಕ್ಕು ಕೊಡ್ತಾ ಇದ್ರೆ ತಾವೆಲ್ಲ ಗಮನಿಸಬಹುದು ನೋಡಿ ಸ್ನೇಹಿತರೆ. ಇಲ್ಲಿ ಕಳೆದ ಒಂದ್ ವರ್ಷದಿಂದ ಕಳೆದ ಒಂದು ವರ್ಷದಿಂದ ಇವತ್ತು ರಸ್ತೆ ನಿರ್ಮಾಣ ಮಾಡಿದ್ದಾರೆ. ಇವತ್ತೆಲ್ಲ ರಸ್ತೆ ನಮ್ಮ ಬೀರ್ನಕಲ್ ಅಣ್ಮೇಗೌಡ ಅವರು ರಸ್ತೆ ನಿರ್ಮಾಣ ಮಾಡಿದ್ದಾರೆ, ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದೆ. ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗ್ತಿದೆ. ಇವತ್ತೇನು ಇದೇನು ಕಳಪೆ ಕಾಮಗಾರಿ ಆಗಿದೆಯೋ ಏನು ಅಕ್ರಮವಾಗಿ ಓವರ್ಲೋಡ್ ಸಾಗಾಣಿಕೆ ಮಾಡ್ತಿರೋದ್ರಿಂದ ರೋಡ್ ಎಲ್ಲ ಹದಗೆಟ್ಟಿದೆಯೋ ಗೊತ್ತಿಲ್ಲ. ಇವತ್ತು ಮಾನ್ಯ ಆ, ಈ ಲೋಕೋಪಯೋಗಿ ಇಲಾಖೆಯವರು ಬಂದು ಇದು ಪರಿಶೀಲನೆ ಮಾಡಬೇಕು. ನೋಡ್ರಿ, ಕಳೆದ ಒಂದು ತಿಂಗಳ ಹಿಂದಲೇ ರೋಡ್ ಮುಗಿದಿದೆ, ಇವತ್ತು ಸಂಪೂರ್ಣವಾಗಿ ಹದಗೆಟ್ಟೋಗಿದೆ. ನಾವು ನಿನ್ನೆ ಲೈವ್ ಮಾಡಿದೀವಿ, ಆ ನಂತರ ಬಂದು ಇಲ್ಲಿ ಮರ್ಮ ಹಾಕಿದ್ದಾರೆ. ಹಾಗಾಗಿ ತಾವು ಗಮನಿಸಬಹುದು, ಇವತ್ತು ಯಾದಗಿರಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ದರ್ಶನಪುರ ಶರಣಬಸಪ್ಪ ಗೌಡರು ಯಾವ ರೀತಿ ಇವತ್ತು ಅಕ್ರಮ ಗಣಿಗಾರಿಕೆ ಮಾಡಿ ಇವತ್ತು ಲೂಟಿ ಮಾಡ್ತಾ ಇದ್ರೆ ತಾವು ಗಮನಿಸಬಹುದು ಸ್ನೇಹಿತರೆ. ಸ್ನೇಹಿತರೆ, ಇದಕ್ಕೆಲ್ಲ ಯಾದಗಿರಿ ಜಿಲ್ಲಾ ಉಸ್ತುವಾರಿ ಸಚಿವರು ಶರಣಬಸಪ್ಪ ಗೌಡ ದರ್ಶನಪುರ ಅವರು ಈ ರೀತಿ ಇವತ್ತು ಅಕ್ರಮ ಮರಳು ಗಣಿಗಾರಿಕೆಯಲ್ಲಿ ಅವರ ಸೋದರ ಅಮರೇಶ್ ಗೌಡ ದರ್ಶನಪುರ ಅವರು ಯಾವ ರೀತಿ ಇವತ್ತು ಭಾಗಿಯಾಗಿ ಇವತ್ತು ಟೊಣ್ಣೂರು ಗ್ರಾಮದ ಕೃಷ್ಣ ನದಿಯಲ್ಲಿ ಪರವಾನಗಿ ಇಲ್ಲದೆ ಏನು ಟೊಣ್ಣೂರು ಗ್ರಾಮದ ಬಸವನಗೌಡ ಟೊಣ್ಣೂರು ಇರುವ ಇವರು ಏನು ಲಕ್ಷಾಂತರ ಇವತ್ತು ಹಣ ಪಡೆದು ಇವತ್ತು ಅಕ್ರಮ ರಸ್ತೆ ಅವರ ಜಮೀನಿನಲ್ಲಿ ನಿರ್ಮಾಣ ಮಾಡಿ ಇವತ್ತು ಪರವಾನಗಿ ಇಲ್ಲದೆ ಇವತ್ತು ಆ.
ಅಕ್ರಮವಾಗಿ ಸಾಗಾಣಿಕೆ ಮಾಡ್ತಾ ಇದ್ದಾರೆ. ತಾವೆಲ್ಲ ಗಮನಿಸಬಹುದು. ಈ ಬಗ್ಗೆ ನೆಲವ ನ್ಯಾಯಾಲಯದಲ್ಲಿ ಹಲವಾರು ಪ್ರಕರಣಗಳು ದಾಖಲಾಗಿದ್ದಾವೆ, ಹೋರಾಟ ಮಾಡಿದ್ದಾವೆ. ಇವತ್ತೆಲ್ಲ ರಸ್ತೆಗಳೆಲ್ಲ ಹದಗೆಟ್ಟು ಹೋಗಿದ್ದಾವೆ. ಆದ್ರೆ ಇವತ್ತು ಭ್ರಷ್ಟ ಜಿಲ್ಲಾಧಿಕಾರಿಗಳು, ಭ್ರಷ್ಟ ಎಸ್ ಪಿಗಳು ಸೇರಿ ನಮ್ಮ ನೈಸರ್ಗಿಕ ಸಂಪತ್ತು ಯಾವ ರೀತಿ ಇವತ್ತು ಲೂಟಿ ಮಾಡ್ತಾ ಇದ್ರೆ ತಾವೆಲ್ಲ ಗಮನಿಸಬಹುದು ನೋಡು ಸ್ನೇಹಿತರೆ, ಪ್ಲೀಸ್ ನೋಡ್ರಿ. ಸನ್ಮಾನ್ಯ ದರ್ಶನಪುರ ಶರಣಬಸಪ್ಪ ಗೌಡ್ರೆ, ನಿಮ್ ಬಗ್ಗೆ ನಮ್ಮ ಅಪಾರವಾದ ಗೌರವ ಇದೆ. ಯಾಕಂದ್ರೆ ತಾವೇ ಇವತ್ತು ಖುದ್ದಾಗಿ ಇದರಲ್ಲಿ ತಮ್ಮ ತಮ್ಮಂದಿರ ಮುಖಾಂತರ ಕೃಷ್ಣ ನದಿ ಲೂಟಿ ಮಾಡಿಸ್ತಾ ಇದ್ರಿ. ಇದೇ ಅಲ್ಲದೆ ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಏನು ಯಮನೂರ್ ಆಗಿರ್ಬೋದು, ಎಮ್ಮಡಿಗಿ, ಸೂಗೂರು, ಶೆಳ್ಳಿಗಿ, ಕರ್ನಾಳು, ಚೌಡೇಶ್ವರಾಳ್ ಬಲ್ಲಿ ಇವತ್ತು ಅಲ್ಲಿ ಸುರಪುರ ಶಾಸಕರಾದ ಹೊಸದಾಗಿ ಚುನಾಯಿತ ಪ್ರತಿನಿಧಿ ಆಗಿರ್ತಕ್ಕಂಥ ವೇಣುಗೋಪಾಲ್ ನಾಯ್ಕ್ ಅವರು ಇವತ್ತು ಅಕ್ರಮ ಮರಳು ದಂಧೆಯಲ್ಲಿ ಇವತ್ತು ಪಾ ಏನು ಅವರ ಸೋ ಅವರ ರಕ್ತ ಸಂಬಂಧಿಕರುಗಳಾಗಿರ್ಬೋದು, ಅವರ ಬೆಂಬಲಿಗರಾಗಿರ್ಬೋದು, ಯಾವ ರೀತಿ ಇವತ್ತು ಸುರಪುರ ತಾಲೂಕಿನಲ್ಲಿ ಲೂಟಿ ನಡೀತಿದೆ, ಅದೇ ರೀತಿಯಾಗಿ ಯಾದಗಿರಿ ಮತ್ತು ಶಾಪುರ್ ತಾಲೂಕಿನಾದ್ಯಂತ ಇವತ್ತು ಸಚಿವರುಗಳ ಇವತ್ತು ಕ್ಯಾಬಿನೆಟ್ ಸಚಿವರುಗಳ ಇವತ್ತು ಲೂಟಿ ಮಾಡ್ತಾರಂದ್ರ ಇವತ್ತು ಏನ್ ಸ್ನೇಹಿತರೆ, ನಾವೆಲ್ಲ ನಂಬಕ್ಕಾಗ್ಲಾ ಆಗ್ಲಾರ್ದಂಗಾಗಿದೆ. ಹಾಗಂದ್ರೆ ಮಾನ್ಯ ಮುಖ್ಯಮಂತ್ರಿಗಳೇ, ಇವತ್ತು ನಿಮ್ಮ ಕ್ಯಾಬಿನೆಟ್ ಸಚಿವರು ಸನ್ಮಾನ್ಯ ದರ್ಶನಪುರ ಶರಣಬಸಪ್ಪ ಗೌಡ್ರು, ಯಾದಗಿರಿ ಜಿಲ್ಲಾ ಉಸ್ತುವಾರಿ ಸಚಿವರೇ ಇವತ್ತು ಲೂಟಿ ಮಾಡ್ತಾ ಇದ್ದಾರೆ. ತಾವೆಲ್ಲ ಗಮನಿಸಬಹುದು. ಇವತ್ತು ಅಮರೇಶ್ ಗೌಡ ದರ್ಶನಪುರ ಅವರು ಹಗಲ ರಾತ್ರಿ ಅನ್ನೋದೇ ಇವತ್ತು ಅಕ್ರಮ ಗಣಿಗಾರಿಕೆ ಮಾಡಿ ಇವತ್ತು ಲೂಟಿ ಮಾಡ್ತಾ ಇದ್ರೆ. ಸನ್ಮಾನ್ಯ ದರ್ಶನಪುರ ಶರಣಬಸಪ್ಪ ಗೌಡ್ರೆ, ನಿಮ್ಗೇನ್ರ ಸ್ವಲ್ಪ ಜವಾಬ್ದಾರಿ ಇದೆಯಾ? ಏನ್ರಿ ರೋಡ್ ಎಲ್ಲ ಹಾಳಾಗ್ಯದ?
ಹಾಳಾಗಿದ್ರಿ ಏನು ಉಳಿದ್ರಿ?
ಏ ಮತ್ ಏನ್ ಯಾರಿಲ್ಲಿ ಅಕ್ರಮವಾಗಿ ಸಾಗಾಣಿಕೆ ಮಾಡೋರು? ಕಳ್ಳರು ಯಾರು ಮಾಡೋರು?
ಅದು ಗೊತ್ತಿಲ್ರಿ ನಮ್ಗೆ.
ಹಾ ನೋಡ್ರಿ ಯಾವ ರೀತಿ ಇವತ್ತು ಕಳ್ಳರು ಅಕ್ರಮವಾಗಿ ಲೂಟಿ ಮಾಡಿ ಸಾಗಾಣಿಕೆ ಮಾಡ್ತಾ ಇದ್ರೆ ತಾವೆಲ್ಲ ಗಮನಿಸಬಹುದು. ನ್ಯಾಯಾಲಯದಲ್ಲಿ ಹಲವಾರು ಪ್ರಕರಣಗಳು ದಾಖಲು ಮಾಡಿ ಇವತ್ತು ಹೋರಾಟ ಮಾಡಿದ್ರು ಕೂಡ ನಿರಂತರವಾಗಿ ಅಕ್ರಮ ಮರಳು ಸಾಗಾಣಿಕೆ ಆಗ್ತದೆ ಸ್ನೇಹಿತರೆ, ತಾವೆಲ್ಲ ಗಮನಿಸಬಹುದು ಪ್ಲೀಸ್. ನೋಡ್ ಸ್ನೇಹಿತರೆ, ಯಾದಗಿರಿ ಜಿಲ್ಲೆಯ ಶಹಾಪುರ್ ತಾಲೂಕಿನ ಟೊಣ್ಣೂರು ಗ್ರಾಮದ ಕೃಷ್ಣಾ ನದಿಯಲ್ಲಿ ಏನು ಪರವಾನಗಿ ಇಲ್ಲದೆ ಇವತ್ತು ಅಕ್ರಮವಾಗಿ ಮರಳು ಸಾಗಾಣಿಕೆ ಆಗ್ತಿರುವುದರಿಂದ ಸಂಪೂರ್ಣವಾಗಿ ರೋಡು ಯಾವ ರೀತಿ ಹದಗೆಟ್ಟೋಗಿದೆ ತಾವು ಗಮನಿಸಬಹುದು. ನಿನ್ನೆ ಲೈವ್ ಮಾಡಿದ್ವಿ ನಾವು ಮತ್ತು ಮರ್ಮ ಹಾಕಿದ್ದಾರೆ. ಇದೇ ರೀತಿಯಾಗಿ ಮಾನ್ಯ ಸಚಿವರುಗಳು, ಮಾನ್ಯ ಏನು ಶರಣಬಸಪ್ಪ ಗೌಡ ದರ್ಶನಪುರ ಅವರು ಯಾವ ರೀತಿ ಲೂಟಿ ಮಾಡ್ತಾ ಇದ್ದಾರೆ. ಹಾಗಾಗಿ ಸನ್ಮಾನ್ಯ ದರ್ಶನಪುರ ಶರಣಬಸಪ್ಪ ಗೌಡ್ರೆ, ನಿಮ್ ಬಗ್ಗೆ ಗೌರವ ಇದೆ ನಮ್ಗೆ. ಯಾವ ರೀತಿ ತಾವು ಲೂಟಿ ಮಾಡ್ತಿದ್ರಿ, ಯಾವ ರೀತಿ ಕೃಷ್ಣ ನದಿ ದರೋಡೆ ಮಾಡಿಸ್ತಾ ಇದ್ರಿ ಅಂತ ನಮ್ಗ ಗೊತ್ತಿದೆ. ಹಾಗಾಗಿ ಇವತ್ತು ಕಾನೂನು ರೀತಿಯಲ್ಲಿ ಯಾವ ರೀತಿ ಹೋರಾಟ ಮಾಡಬೇಕು ಮಾಡ್ತಿದ್ದೇವೆ ಸ್ನೇಹಿತರೆ. ಜಿಲ್ಲಾಧಿಕಾರಿಗಳು ಮತ್ತು ಎಸ್ ಪಿಗಳು ಎಲ್ಲಾರು ಶಾಮೀಲಾಗಿ ಇವತ್ತು ಕೃಷ್ಣ ನದಿ ಲೂಟಿ ಮಾಡ್ತಾ ಇದ್ರೆ ಸ್ನೇಹಿತರೆ. ಮತ್ತೆ ಲೈವ್ ಬರ್ತೇನೆ ಸ್ನೇಹಿತರೆ. ನಮಸ್ಕಾರ. ಜೈ ಜೈ ಕರ್ನಾಟಕ ಮಾತೆ.